ಜಾತಿವಾರು ಸಮೀಕ್ಷೆ 2015ರ ವರದಿ ಅನುಷ್ಠಾನಕ್ಕೆ ಶಿವಲಿಂಗಪ್ಪ ಕಿನ್ನೂರ ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ, ಆರ್ಥಿಕ, ಆರೋಗ್ಯ, ಶೈಕ್ಷಣಿಕ, ಉದ್ಯೋಗ ಜಾತಿವಾರು ಸಮೀಕ್ಷೆ 2015ರ ವರದಿ ಅನುಷ್ಠಾನಕ್ಕೆ ರಾಷ್ಟ್ರೀಯ ಸಮಾಜ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ ಶಿವಲಿಂಗಪ್ಪ ಕಿನ್ನೂರ ಸರ್ಕಾರಕ್ಕೆ ಆಗ್ರಹಿಸಿದರು. ಕಲಬುರಗಿಯಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 2015ರ ವರದಿಯ ಅನ್ವಯ ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ, ಅಲೆಮಾರಿ ಜನರ ಜನಸಂಖ್ಯೆ ಅಂಕಿಅಂಶಗಳ ಆಧಾರವಾಗಿ ಜನಸಂಖ್ಯೆಗೆ ಅನುಗುಣವಾಗಿರುವ ಎಲ್ಲಾ ಜನಾಂಗದವರಿಗೂ ಹೆಚ್ಚಿನ ಭೌತಿಕ ಗುರಿಗೆ ತಕ್ಕಂತೆ ಬಜೆಟ್ ಅನುದಾನ ನೀಡಿ ಅನುಷ್ಠಾನಕ್ಕೆ ತರಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಉಪಾಧ್ಯಕ್ಷ ಶಿವಲಿಂಗಪ್ಪ ಕನ್ನೂರ್, ಮಹಿಳಾ ವಿಭಾಗದ ಘಟಕದ ಅಧ್ಯಕ್ಷರು ಶ್ರೀಮತಿ ಮನುಬಾಯಿ ಎಂ, ಜಿಲ್ಲಾ ಉಪಾಧ್ಯಕ್ಷ ಭೀಮರಾವ್ ಕಟ್ಟಿಮನಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ RSP Vijayakumar, Ramesh Shahabad taluk ಅಧ್ಯಕ್ಷರು ಶರಣಬಸಪ್ಪ ಎಸ್ ದೊಡ್ಡಮನಿ, ರಾಜ್ಯ ಹಿರಿಯ ಪ್ರಧಾನ ಕಾರ್ಯದರ್ಶಿ RSP Chigaralli ಜಿಲ್ಲಾ ಘಟಕದ ಅಧ್ಯಕ್ಷರು ದೇವೇಂದ್ರಪ್ಪ ಕ್ಯಾತಪಳ್ಳಿ ಜಿಲ್ಲಾ ಕಾರ್ಯದರ್ಶಿಗಳು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಯಾಕಂತಂದ್ರೆ ಈಗ ಯಾಕೆ ನಾವು ಆಗ್ರಹ ಮಾಡ್ಲಕತ್ತೀವಿ ಅಂದ್ರೆ ಆ ಪ್ರಕಾರ ಏನಪ್ಪ ಅಂದ್ರೆ ಬಜೆಟ್ ಇಡಬೇಕಾಗ್ತದೆ. ಬಜೆಟ್ ಇಡ್ಲಕ್ಕ ಅವ್ರಿಗೆ ಒಂದು ಆಧಾರ ಬೇಕಲ್ಲ. ಸರ್ಕಾರ ಬಜೆಟ್ ಇಡ್ಲಕತ್ತದ, SC STಗೆ ಬಜೆಟ್ ಇಡ್ಲಕತ್ತದ. ಹಂಗೆ OBCನ ಬಜೆಟ್ ಇಡ್ಬೇಕಂದ್ರೆ ಆಧಾರ ಇಲ್ಲ. ಯಾವ ಆಧಾರ ಮೇಲೆ ಇಡಬೇಕು? ನಮ್ಮ ಮಕ್ಕಳಿಗೆ ಏನಪ್ಪ ಫಾರಿನ್ಗೆ ಹೋದರು OBCದವ್ರಿಗೆ ನಮ್ಮ ಇದು ಕೊಡ್ತೀವಿ ಅದು ಕೊಡ್ತೀವಿ ಅಂತಂತಾರೆ, ಸ್ಕಾಲರ್ಶಿಪ್ ಕೊಡ್ತೀವಿ ಅಂತಾರೆ. ಎಲ್ಲಿ ಎಲ್ಲಿ ಸಿಗ್ತಾವೆ ಸ್ಕಾಲರ್ಶಿಪ್? ಏನಿಲ್ಲ. ಹೀಗಾಗಿ ಏನಪ್ಪ ಅಂದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಜನ್ರೇಷನ್ಗೆ ನುಕ್ಸಾನ ಆಗ್ಲಕತ್ತದ. ದಯವಿಟ್ಟು ಏನಪ್ಪ ಅಂದ್ರೆ ಈ ಸರ್ಕಾರ ಹ್ಯಾಂಗಿದ್ರೆ ಏನಪ್ಪ ಅಂದ್ರೆ ಮತ್ತೆ ಸಿದ್ದರಾಮಯ್ಯ ಬಂದಾನ ಈಗ, ಏನು ಕಾಂಗ್ರೆಸ್ ಸರ್ಕಾರ ಬಂದದ. ಕಾಂಗ್ರೆಸ್ ಸರ್ಕಾರ ಬಂದಾಗ ಏನಪ್ಪ ಅಂದ್ರೆ ನಾವು ಮಾಡ್ತೀವಿ ಅಂತ ವಚನ ಕೊಟ್ಟಿದ್ರು. ಕಾಂಗ್ರೆಸ್ ಸರ್ಕಾರ ಬಂದದ. ಈ ಕಾಂಗ್ರೆಸ್ ಸರ್ಕಾರ ಏನಪ್ಪ ಅಂದ್ರೆ ಮಾಡಬೇಕು ಅಂತ ಹೇಳಿ ನಾವು ಏನಪ್ಪ ಅಂದ್ರೆ ಈ ದೇಶದ ಏನು ಈ ರಾಜ್ಯದ ಏನಪ್ಪ ಅಂದ್ರೆ 6.5 ಕೋಟಿ ಬಂದು ಏನಪ್ಪ ಅಂದ್ರೆ ನಾವು ಏನಪ್ಪ ಅದ್ರಾಗ ಏನಪ್ಪ 3.5 ಕೋಟಿ ನಾವು OBC ಮಂದಿನೇ ಇದ್ದೀವಿ. ಅದಕ್ಕೇನಪ್ಪ ನಾವು ನಿಮ್ಗೆ ಆಗ್ರಹ ಮಾಡ್ತೀವಿ ಸರ್ಕಾರಕ್ಕೆ, ನೀವೇನಪ್ಪ ಅಂದ್ರೆ ದಯವಿಟ್ಟು ಏನಪ್ಪ ಅಂದ್ರೆ ಇದು ಭಾಳ ಹಿಂದಕ್ಕೆ ಹಾಕಬೇಡ್ರಿ. ಈಗೇನದ ದಸರಾ ಹಬ್ಬಕ್ಕೆ ನಾವು ಕೊಡುಗೆ ಕೊಡ್ತೀವಿ ಅಂತ ಸುದ್ದಿ ಕೇಳಿದೆವು, ನಾವು ಭಾಳ ಹೆಂಗೆ ಆಗಿದ್ದೆವು. ಈಗ ಮತ್ತೇನದ ಏನಾರ ಒಂದು ಅಡ್ಡ ತಿಡ್ಡ ಅಲ್ಲಕತ್ತಾರ. ಈಗ ಏನಪ್ಪ ನಾವು ಆಶೆ ಮಾಡ್ತೀವಿ ದಸರಾ ಹಬ್ಬದ ಕೊಡುಗೆ ಏನು ಮುಖ್ಯಮಂತ್ರಿಗಳು ಕೊಡ್ತಾರ ಅಂಥೇಳಿ. ಆ ನಿಟ್ಟಿನಾಗ ಏನಪ್ಪ ಅಂತ ತಾವು ಈ ಇದೇನಪ್ಪ ಅಂದ್ರೆ ಜಾತಿವಾರು ಜನಗಣತಿ, ಯಾಕಂದ್ರೆ ಅದ್ರಲ್ಲಿಂದ ಭಾಳ ಉಪಯೋಗ ಆಗ್ತದೆ. ಈಗ ನೋಡಿರಿ, ಈಗ ಜಾತಿವಾರು ಜನಗಣತಿ ಆಗಿದ್ದಿಲ್ಲ, ಅದೊಂದು ನಿಮ್ಗೆ ಹೇಳ್ತೀನಿ. ಏನು 21ರದಾಗ ಆಗ್ಬೇಕಾಗಿತ್ತಿಲ್ಲಿ. ಈಗ ಏನು ಕೇಂದ್ರ ಸರ್ಕಾರ ಬಂದದ, 21ರದ ಜಾತಿ ಗಣತಿ ಮಾಡಿಲ್ಲ.
ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ ಅಂದ್ರೆ ಕೋವಿಡ್ ಬಂತು, ಅದು ಬಂತು, ಇದು ಬಂತು. ಈಗ ಸದ್ಯಕ್ಕೆ ಏನು ನಡೆದ ರೀ? 24 ಮುಗಿಲಕ್ಕೆ ಬಂದದ, 2024 ಮುಗಿಲಕ್ಕೆ ಬಂದದ. ಇಲ್ಲಿ ತನಕ ನಮ್ಮ ಇನ್ನೂ ಜಾತಿ ಇದು ಈಗಲೂ ಮತ್ತು ಇದು ಜನಗಣತಿ ಆಗಿಲ್ಲ. ಈ ದೇಶದ ಜನಸಂಖ್ಯೆ ಏಟ ಮತ್ತು ಅದನ್ನು ಸುತ್ತ ಗುರ್ತಿಲ್ಲ. ಇವ್ರಿಗೆ ಏನಾಗದು, ಏನು ತ್ರಾಸ ಅದ ರೀ ಇವ್ರಿಗೇನಪ್ಪ ಅಂತಂದ್ರೆ, ಹಾಂ, ಗಣತಿ ಮಾಡ್ಬೇಕಲ್ಲ. ಆ ಗಣತಿ ಮಾಡೋ ಮುಂದಾಗ ಆನ್ಲೈನ್ದಾಗ ಏನಪ್ಪ ಅಂದ್ರೆ ನಾವು OBC ಕೆಲವರು ಮಂದಿಗೆ ಏನು ಗುರ್ತಾಗ್ತಾರೆ ರೀ? ಆನ್ಲೈನ್ದಾಗ ಮಾಡಿರಿ, ಸರ್ವರ್ ಬಂದದ. ಹೀಗೆಲ್ಲ ಅನೇಕ ತೊಂದರೆಗಳು ಆಗ್ಲಕತ್ತವು. ದಯವಿಟ್ಟು ಸರಳೀಕರಣ ಮಾಡೋದಕ್ಕೆಲ್ಲನೂ ಎಲ್ಲರಿಗೇನಪ್ಪ ಅಂತ ತಿಳಿಸಿ ಹೇಳ್ಕೇಸಿಂದ ಬರ್ಕೋಬೇಕು, ಅವ್ರಿಗೆ ಕೇಳಿ ಕೇಳಿ ಬರ್ಕೋಬೇಕು, ಇದು ಮಾಡ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ತೀವಿ. ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಅವ್ರಿಗೂ ನಾವು ಏನಪ್ಪ ಅಂದ್ರೆ ರಿಕ್ವೆಸ್ಟ್ ಮಾಡ್ತೀವಿ. ಏನಪ್ಪ.
ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಒಂದು ಏನು ಕಾಂತರಾಜ್ ಆಯೋಗ 2015ರಲ್ಲಿ ಏನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಗಣತಿ ಮಾಡಿದಾರ. 168 ಕೋಟಿ ರೂಪಾಯಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಬಂದಂಥ ಸರ್ಕಾರ ಖರ್ಚು ಮಾಡಿದ. ಇಲ್ಲಿವರೆಗೂ ಕೂಡ 10 ವರ್ಷ ಆದರೂ ಕೂಡ ಅದು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಅದನ್ನು ಕೂಡಲೇ ಅನುಷ್ಠಾನಗೊಳಿಸ್ಬೇಕಂತೇಳಿ ಇವತ್ತು ನಾವು ರಾಷ್ಟ್ರೀಯ ಸಮಾಜ ಪಕ್ಷದಿಂದ ಆಗ್ರಹ ಮಾಡ್ತೀವಿ. ಅಲ್ಲದೆ ಈ kalyana karnataka ಭಾಗದಲ್ಲಿ ಕೂಡ OBC ಮತ್ತು MBC ಏನು ರೋಸ್ಟರ್ ಪದ್ಧತಿಯಲ್ಲಿ ಅನ್ಯಾಯವಾಗಿದೆ, ಅದನ್ನು ಕೂಡಲೇ ಸರಿಪಡಿಸಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇದಕ್ಕೆ ಸರಿಪಡಿಸಿ ಇಲ್ಲಿನ ನ್ಯಾಯ ಒದಗಿಸಿಕೊಡ್ಲಿಕ್ಕೆ ಕೆಲಸ ಮಾಡ್ಬೇಕಂತೇಳಿ ನಾವು ಒತ್ತಡ ಮಾಡ್ತೀವಿ.